ನಮಸ್ಕಾರ ಸ್ನೇಹಿತರೆ, ಒಂದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಹಣ್ಣು ಹಂಪಲಿದೆ. ಆದರೆ ಒಂದೊಂದು ಒಂದೊಂದು ಥರ ಇರ್ತದೆ. ಈ ನಾಟಿ ಅಂತೀವಿ, ಹೈಬ್ರಿಡ್ ಅಂತೀವಿ, ಅದೇ ತಳಿಗಳು ಅಂತೀವಿ. ಈ ತಳಿಗಳಿಂದ ಬಂದಿರತಕ್ಕಂತಹ ಯಾವುದೇ ಹಣ್ಣು ಹಂಪಲಾಗಲಿ ಅದಕ್ಕೂ ಲೈಫ್ ಸ್ಪ್ಯಾನ್ ಕಡಿಮೆ, ಆಯುಸ್ಸು ನಮಗೂ ಸಹ ಲೈಫ್ ಸ್ಪ್ಯಾನ್ ಕಡಿಮೆ ಆಗ್ತದೆ. ಆದ್ದರಿಂದ ನಾಟಿ ಎಂಬುದು ಬಹಳ ಮುಖ್ಯ. ಅದನ್ನು ನಾವು ಸೇವನೆ ಮಾಡಬೇಕು. ಈ ನಾಟಿಯಲ್ಲಿ ಎಲ್ಲ ರೀತಿಯ ಅಂಶಗಳಿರ್ತವೆ. ನೋಡಿ, ಇದು ನಾಟಿ ನಿಂಬೆಹಣ್ಣು. ಜನ ಏನು ಮಾಡ್ತಾರೆ ಅಂದರೆ, ನಿಂಬೆಹಣ್ಣು ಸೇವನೆ ಮಾಡಿಬಿಟ್ರೆ ನಮಗೆ ಎಲ್ಲ ಸಿಗುತ್ತೆ. ಎಸ್, ಇಲ್ಲ ಅಂತಿಲ್ಲ, ಎಲ್ಲ ಸಿಗುತ್ತೆ ನಮಗೆ. ಆದರೆ ಸಿಟ್ರಿಕ್ ಆಸಿಡ್ ಜಾಸ್ತಿ ಇರ್ತದೆ ಅದರಲ್ಲಿ. ಮತ್ತು ಯಾವುದೇ ಕಾರಣಕ್ಕೆ ನಿಂಬೆಹಣ್ಣನ್ನು ಕಟ್ ಮಾಡಿ ಹೋಲನ್ನು ಚೀಪಬಾರ್ದು. ಕಾರಣ ಅದು ಅಸಿಡಿಕ್, ಅದು ಆಲ್ಕಲಿನ್ ಮಾಡ್ಕೋಬೇಕು. ಅಂದರೆ ನಿಂಬೆಹಣ್ಣು ಸ್ವಲ್ಪ ಕಟ್ ಮಾಡಿ ಅದನ್ನು ಒಂದು ದೊಡ್ಡ ಗ್ಲಾಸ್ ನೀರನ್ನು ಹಾಕಿ ನೀರಲ್ಲಿ ಹಿಂಡಿ ಆ ರಸವನ್ನು ಸೇವನೆ ಮಾಡ್ತಾ ಬಂದರೆ ರಕ್ತ ಪ್ಯೂರಿಫಿಕೇಷನ್ ಅಲ್ಲದೆ ಡೈಜೆಷನ್ಗೆ ಪ್ರತಿಯೊಂದಕ್ಕೂ ಇದು ಒಂದು ಅನುಕೂಲ ಆಗ್ತದೆ. ಅಂತಹ ಒಂದು ನಿಂಬೆಹಣ್ಣನ್ನು, ಈ ನಾಟಿ ನಿಂಬೆಹಣ್ಣನ್ನು ಇದೇ ಮೊದಲು ನಾವು ನೋಡ್ತಾ ಇರೋದು. ಇದು ಸಹ ಅಷ್ಟೇ, ಕೆಲವೊಂದು ಎಲ್ಲೋ ರೇರಾಗಿರ್ತವೆ ಇವು. ಅದನ್ನು ಹುಡುಕಾಡಿ ನಾವು ಸೇವನೆ ಮಾಡೋದ್ರಿಂದ ನಮಗೂ ಒಳ್ಳೆಯದಾಗುತ್ತೆ. ಮತ್ತು ವಿಟಮಿನ್ ಸಿ ಜಾಸ್ತಿ ಇರ್ತದೆ ಇದರಲ್ಲಿ. ಈ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ನಾವು ನಾನಾ ರೀತಿಯ ತ್ಯಾಜ್ಯಗಳಿಗೆ, ಅಡುಗೆಗೆ ಎಲ್ಲನೂ ಉಪಯೋಗಿಸ್ಕೋಬೋದು. ಇದರಲ್ಲಿ ಉಪ್ಪಿನಕಾಯಿ ಹಾಕ್ತಾರೆ. ಮತ್ತು ನಿಂಬೆ ರಸ ಮತ್ತು ಜೇನುತುಪ್ಪ, ಸ್ವಲ್ಪ ಉಗುರು ಬೆಚ್ಚ ನೀರು, ಇದನ್ನು ಕುಡಿತಾ ಬಂದರೆ ಫ್ಯಾಟ್ ಕಂಟೆಂಟ್ ಅದು ಕಡಿಮೆ ಆಗ್ತದೆ. ಫ್ಯಾಟ್ ಕಂಟೆಂಟ್ ಕಡಿಮೆ ಆಗಿದಾಗ ನಮಗೆ ಒಳ್ಳೆ ಆರೋಗ್ಯನ ಇದಾಗುತ್ತೆ. ಇಂತಹ ಒಂದು ನಾಟಿ ನಿಂಬೆಯನ್ನು ಸಿಕ್ಕಿದಾಗ ಅದನ್ನು ಬಿಡಬೇಡ್ರಿ. ಅದರಿಂದ ಸೇವನೆ ಮಾಡೋದ್ರಿಂದ ಬಹಳ ಒಳ್ಳೆಯದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮತ್ತು ಪ್ರತಿಯೊಬ್ಬರು ನಮಸ್ಕಾರ ಸ್ನೇಹಿತರೆ.